ಪರಿಸ್ಥಿತಿ ನೀವು ನೋಡಿ ಟಾಯ್ಲೆಟ್ ಶುಚಿ ಮಾಡಿ ಕಾಂಟ್ರಾಕ್ಟ್ ಹಾಕಿ ಯಾರೋ ಒಬ್ಬ ಕಾಂಟ್ರಾಕ್ಟರ್ಗೆ ಅನುಕೂಲ ಮಾಡುವಂತ ಹೋಬಳಿಯ ಜನತೆಳಿ ಜನತೆ ನನ್ನ ಕ್ಷೇತ್ರ ಜನತೆನೆ ಓಡಾಡಲ್ಲ ಆ ಬಸ್ ನಿಲ್ದಾಣದ ಮೇಲೆ ಹಲವಾರು ತಾಲೂಕಿನ ಪ್ರಯಾಣಿಕರು ಅವಲಂಬಿತರಾಗಿರ್ತಾರೆ ಅವರಿಗೆ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಬಸ್ ನಿಲ್ದಾಣವನ್ನು ಮಾಡಬೇಕು ಆ ಎಪ್ಪತ್ತು ಲಕ್ಷ ಕಾಂಕ್ರೀಟ್ ಹಾಕಿ ಟಾಯ್ಲೆಟ್ ರೆಡಿ ಮಾಡಿಸ್ಬಿಟ್ರೆ ನಾನೊಬ್ಬ ಆಡಳಿತ ಪಕ್ಷದ ಶಾಸಕನಾಗಿ ಸಾರ್ಥಕ ಆಗಲ್ಲ ನಾನು ರಾಮಲಿಂಗ ರೆಡ್ಡಿ ಅವ್ರನ್ನ ಸುಮಾರು ಒಂದು ವರ್ಷದಿಂದ ವಿನಂತಿಯನ್ನು ಮಾಡಿದ್ದೇನೆ ಓದ್ಸಾರಿ ಬಜೆಟ್ ನಲ್ಲಿ ಹೆಚ್ಚಿಗೆ ಅನುದಾನ ಕೊಡ್ಲಿಲ್ಲ ಕೇವಲ ನಲ್ವತ್ತು ಕೋಟಿ ಕೊಟ್ಟಿದ್ರು ಶ್ರೀನಿವಾಸ್ ಈ ವರ್ಷ ಬಿಟ್ಬಿಡು ಮುಂದಿನ ವರ್ಷದ ಬಜೆಟ್ ನಲ್ಲಿ ನಿನ್ಗೆ ಯಾರು ಮಾಡ್ಕೊಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ ಬಸ್ ಸ್ಟಾಂಡ್ ದಬಸ್ಪೇಟೆ ಬಸ್ ಸ್ಟಾಂಡ್ ಅನ್ನ ನಾನು ನಿನಗೆ ನಿರ್ಮಾಣ ಮಾಡಿಕೊಟ್ಟೆ ಕೊಡ್ತೀನಿ ಅಂತ ಹೇಳಿದ್ದಾರೆ ಹೊಸ ಬಸ್ ಸ್ಟ್ಯಾಂಡ್ ಅನ್ನ ನಿರ್ಮಾಣ ಮಾಡಲಿಕ್ಕೆ ಕೆಲಸ ನಿಲ್ಲಿಸಿದ್ದೇನೆ ಹೊರತು ನನ್ನ ಕಡೆಗೋ ಬೇರೆ ನಾನು ಕಂಟ್ರಾಕ್ಟ್ ಮಾಡಕ್ಕೆ ನಿಲ ಬುದ್ಧಿ ಈ ಕ್ಷೇತ್ರದಲ್ಲಿ ಒಂದೇ ಒಂದು ಐದು ಪೈಸೆಂಟ್ ಕಾಂಟ್ರಾಕ್ಟ್ ಮಾಡಲಿಲ್ಲ ಮಾಡೋದು ಇಲ್ಲ ಪಾಪ ಸಂಗ ಮಾತನಾಡ್ತಾ ಇದ್ದಾರೆ ಎಲ್ಲ ಗೌರವಾನ್ವಿತರು ಇದ್ದಾರೆ ನಾನು ನಿಮ್ ಮುಂದೆ ಪ್ರಸ್ತಾಪ ಮಾಡಬೇಕು ತಾವು ಪ್ರಸ್ತಾಪ ಮಾಡಿದ್ದೀನಿ ಪ್ರಸ್ತಾಪ ಮಾಡ್ತಾ ಇದ್ದೀನಿ ನೆಲಮಂಗ್ಲ ವಿಧಾನಸಭಾ ಕ್ಷೇತ್ರದಲ್ಲಿ ವ್ಯಾಪ್ತಿಗಳು ದಾಬಸ್ಪೇಟೆ ಬಸ್ ನಿಲ್ದಾಣವನ್ನ ಕನಿಷ್ಠ ಪಕ್ಷ ಮೂರು ಕೋಟಿ ಗರಿಷ್ಠ ಐದು ಕೋಟಿ ವೆಚ್ಚದಲ್ಲಿ ಒಂದು ಸುಸಜ್ಜಿತವಾಗಿರ್ತಕ್ಕಂಥ ಬಸ್ ನಿಲ್ದಾಣವನ್ನ ನಿರ್ಮಾಣ ಮಾಡಿಸೇ ಮಾಡಿಸ್ತೀನಿ ರೈಲ್ವೆ ಸ್ಟೇಷನ್ ರಸ್ತೆ ಹೇಳಿದ್ದೀರಾ ಈಗಾಗಲೇ ರೈಲ್ವೆ ಸ್ಟೇಷನ್ ರಸ್ತೆಗೆ ನಾನು ಅನುದಾನವನ್ನು ಒದಗಿಸಿದ್ದೀನಿ ನಮ್ಮ ಗೋವಿಂದಣ್ಣ ಚಂದ್ರಣ್ಣ ಕುಮಾರಣ್ಣ ರೈಲ್ವೆ ಸ್ಟೇಷನ್ ರಸ್ತೆಯನ್ನ ಗಮನಕ್ಕೆ ತಂದಿದ್ದಾರೆ ಆಲ್ರೆಡಿ ಅದಕ್ಕೆ ಅನುದಾನ ಒದಗಿಸ್ತಕ್ಕಂಥ ಕೆಲಸವನ್ನ ಮಾಡಿದ್ದೀನಿ ಮಾಡ್ತೀನಿ ಅಂತ ಹೇಳ್ತಾ ಹೈಸ್ಕೂಲ್ ವಿಚಾರದ ಬಗ್ಗೆ ಹೇಳ್ತೀರಾ ಹೈಸ್ಕೂಲ್ ವಿಚಾರ ಯಾವ್ದಾ ಸಿ ಜಿ ಸ್ಕೂಲ್ ಸಿ ಜಿ ಸ್ಕೂಲ್ ಬಗ್ಗೆ ಸ್ಥಳೀಯರ ಅಭಿಪ್ರಾಯ ಏನಿದೆ ಎಂತ ದೊಡ್ಡ ದೊಡ್ಡವರು ನನ್ನ ಪ್ರಭಾವ ಬೇಕು ಯಾರು ಪ್ರಭಾವಕ್ಕೂ ಒಳಗಾಗ್ತದೆ ನನ್ನ ಸ್ಥಳೀಯರ ಹಿತಾಸಕ್ತಿ ಏನದೆ ಇಂದಿಂದ ಯಾರಷ್ಟು ಕಾಲೇಜಿದರೆ ಅವರ ಆಡಳಿತ ಮಂಡಳಿ ಪರವಾಗಿ ನಾನು ಪ್ರಾಮಾಣಿಕವಾಗಿದ್ದೇನೆ ಮುಂದೆ ರೇನೆ ಅಂತ ತಮ್ಮ ಗಮನಕ್ಕೆ ಹೀಗೆ ಹಲವಾರು ರೀತಿಯ ಶೈಕ್ಷಣಿಕ ಚಟುವಟಿಕೆಗಳನ್ನು ಹುಂಬಿಕೊಂಡು ನಮ್ಮ ಶಿಕ್ಷಣ ಕ್ಷೇತ್ರಕ್ಕೆ ನೆರವನ್ನು ಕೊಟ್ಟಿರ್ತಕ್ಕಂಥವ್ರು ಹಾಗೆ ನೀವು ಗಮನಿಸಬಹುದು ಹಾಗೆಯೇ ಈಗ ನಮ್ಮ ಮಠದ ಆವರಣ ನೋಡಿರ್ಬೋದು ಕಳೆದ ಎರಡು ವರ್ಷದ ಹಿತಕಟ್ಟಾಗಿದೆ ಮಕ್ಕಳೆಲ್ಲ ಬಹಳ ಖುಷಿಯಿಂದ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಓಡಾಡ್ತಿದ್ದಾರೆಂದ್ರೆ ಅದಕ್ಕೆ ಪ್ರೇರಣೆ ಶಕ್ತಿ ಅವರು ಸುಮಾರು